ಭಾರತದಲ್ಲಿ ಆ್ಯಪಲ್ ಸಾಧನಗಳ ತಯಾರಿಕೆ ಬೇಡ ಎಂದು ಇತ್ತೀಚೆಗಷ್ಟೇ ಹೇಳಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಕುರಿತಂತೆ ಮತ್ತೆ ಸಾಮಾಜಿಕ ಮಾಧ್ಯಮ ಟ್ರೂತ್ನಲ್ಲಿ ಈ ರೀತಿಯಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಮೆರಿಕದಲ್ಲಿ ಮಾರಾಟವಾಗುವ ಐಫೋನ್ಗಳು ಅಮೆರಿಕದಲ್ಲೇ ತಯಾರಾಗಬೇಕು, ಭಾರತ ಅಥವಾ ಇನ್ಯಾವುದೇ ದೇಶದಲ್ಲಿ ಅಲ್ಲ ಎಂದು ಆ್ಯಪಲ್ ಸಿಇಒ ಟಿಮ್ ಕುಕ್ ಅವರಿಗೆ ಖಡಕ್ ಸೂಚನೆ ನೀಡಿದ್ದಾರೆ. ಒಂದು ವೇಳೆ ತಯಾರಿಸಿದ್ದೇ ಆದರೆ ನಿಮ್ಮ ಮೇಲೆ 25%ರಷ್ಟು ಸುಂಕವನ್ನು ಹೆಚ್ಚುವರಿಯಾಗಿ ಪಾವತಿಸಬೇಕೆಂದು ಬೆದರಿಕೆಯೂ ಸಹ ನೀಡಿದ್ದಾರೆ. ಪ್ರಸ್ತುತ ಅಮೆರಿಕದ ಮಾರುಕಟ್ಟೆಯಲ್ಲಿ ಮಾರಾಟವಾಗುತ್ತಿರುವ 50%ರಷ್ಟು ಐಫೋನ್ಗಳು ಭಾರತದಲ್ಲೇ ತಯಾರು ಮಾಡಲಾಗುತ್ತದೆ. ಇದರಿಂದ ಭಾರತದಲ್ಲಿ ಪ್ರತಿ ವರ್ಷ ಸರಾಸರಿ 4 ಕೋಟಿ ಐಫೋನ್ಗಳು ತಯಾರಾಗುತ್ತವೆ. ಇದರ ಒಟ್ಟು ಮೌಲ್ಯ 17,000 ಕೋಟಿ ರೂಪಾಯಿ. ಇದು ಕೇವಲ 2025 ಮಾರ್ಚ್ ತಿಂಗಳ ಒಂದರಲ್ಲೇ ರಫ್ತು ಮಾಡಿರುವ ಐಫೋನ್ಗಳ ಸಂಖ್ಯೆಯಾಗಿದೆ. ಭಾರತದಲ್ಲಿ ಪ್ರತಿ ವರ್ಷ ಸರಾಸರಿ 4 ಕೋಟಿ ಐಫೋನ್ಗಳು ತಯಾರಾಗುತ್ತವೆ. ಇದು ಆ್ಯಪಲ್ ಕಂಪನಿಯ ಒಟ್ಟು ಐಫೋನ್ ತಯಾರಿಕೆಯಲ್ಲಿ 15%ರಷ್ಟಿದೆ. ಹಾಗೂ ಆ್ಯಪಲ್ ಕಂಪನಿ ಭಾರತದಲ್ಲಿ 2 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿಸಿದೆ. ಇವೆಲ್ಲ ಅಂಶಗಳನ್ನು ತಿಳಿದುಕೊಂಡಂತಹ ಟ್ರಂಪ್ ಮೇ 15ರಂದು ಕತಾರ್ ರಾಜಧಾನಿ ದೋಹಾದಲ್ಲಿ ನಡೆದ ಉದ್ಯಮ ನಾಯಕರ ಸಮಾವೇಶದಲ್ಲಿ ಮಾತನಾಡುತ್ತಾ ಕುಕ್ ಜೊತೆ ವಿಚಾರ ವಿನಿಮಯ ಮಾಡಿದಂಥ ಅಂಶಗಳನ್ನು ಈ ರೀತಿಯಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಭಾರತವು ವಿಶ್ವದಲ್ಲೇ ಅತಿ ಹೆಚ್ಚು ಸುಂಕ ವಿಧಿಸುವ ರಾಷ್ಟ್ರವಾಗಿದೆ. ಭಾರತದಲ್ಲಿ ಆ್ಯಪಲ್ ಉತ್ಪಾದನೆ ಮಾಡುವ ಬದಲು ಅಮೆರಿಕದಲ್ಲೇ ತನ್ನ ಉತ್ಪಾದನೆಯನ್ನು ಮಾಡಬೇಕು. ಇದರಿಂದ ಅಮೆರಿಕವು ಸಮರ್ಥವಾಗಿ ಇನ್ನಷ್ಟು ಸಮೃದ್ಧವಾಗಿ ಬೆಳೆಯುತ್ತದೆ. ಭಾರತವು ಸರಕುಗಳ ಮೇಲೆ ಯಾವುದೇ ಸುಂಕವನ್ನು ವಿಧಿಸುವುದಿಲ್ಲ ಎಂದು ಹೇಳಿತ್ತು. ಆದರೆ ಇಲ್ಲಿಯವರೆಗೂ ಯಾವುದೇ ಸುಂಕವನ್ನು ಕಡಿತಗೊಳಿಸಿಲ್ಲ. ಟ್ರಂಪ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ಚೀನಾದಲ್ಲಿ ಆ್ಯಪಲ್ ಸ್ಥಾಪಿಸಿದ ಎಲ್ಲ ಕಾರ್ಖಾನೆಗಳನ್ನು ನಾವು ಸಹಿಸಿಕೊಂಡಿದ್ದೇವೆ. ಆದರೆ ಇನ್ನು ಮುಂದೆ ಭಾರತದಲ್ಲಿ ಆ್ಯಪಲ್ ಸಾಧನಗಳನ್ನು ತಯಾರಿಸುವುದನ್ನು.